ಒಂದ್ ಎಟ್ಟತನ ಹೋಗ್ಯಾನ ಅಂಗಡಿ, ಹಿನಾದ್ರು ಬರಾಕ್ ತಯಾರಿಲ್ಲ. ಏನ್ ಸಾಮಾನ್ ತರಾಕ್ ಹೋಗ್ಯಾನೋ, ಅಂಗಡಿನ ಖರೀದಿ ಮಾಡ್ಕೊಂಡ್ ಬರಾಕ್ ಹೋಗ್ಯಾನೋ ಯಾರಿಗ್ ಗೊತ್ತ. ಇವ ಹಿಂಗ್ ಮಾಡ್ತಾನತ್ತ ನಾನು ಹೋಗ್ತೀನಿ ಅಂದೆ, ಹೇಳಿದ್ ಮಾತ್ ಕೇಳುದಿಲ್ಲ ಏನಿಲ್ಲ, ನಾನು ಹೋಗ್ತೀನ ಜಿಗಿದಾಡ್ತಾನ. ಎಮ್ಮಿ ಹೆಂಡಕ ಸಾರು ಮಾಡ್ಯಾನಿಲ್ಲ ಯಾರಿಗ್ ಗೊತ್ತ, ಹೋಗಿ ನಾನೇ ನೋಡ ಬರ್ತೀನಿ.
ನಡಿಪ್ಪ, ಅವನು ಊರಾಗ ಹೋಗಿನಿ, ಅವ ಲಬಾಡ್ ಸುಳಿ ಮಗ ಗಂಟು ಬಿದ್ದು ಬಿಟ್ಟ. ಹಿಂಗಾಗಿ ಮತ್ತೆ ತಡ ಆಯ್ತು ನಂದು. ತಡ ಆಗೋಣ ಮತ್ತೆ ಈಕಿ ಏನು ಒದರ್ತಾಳ ಏನೋ ಏನ. ಇವನು ಅವನು ಬಲೇ ಎಡವಟ್ಟೈತಪ್ಪ ಅವ್ನು ಹೆಂತಿದೊಂದು. ಒಟ್ಟ ಮಾತ್ನ್ಯಾಗ ಮಾತಿಲ್ಲ, ತಾಳ್ನ್ಯಾಗ ತಾಳಿಲ್ಲ, ಮೇಳ್ನ್ಯಾಗ ಮೇಳಿಲ್ಲ. ಚಲೋ ಗಂಟು ಬಿದ್ದಂಗೆ ಐತಿ ಅವ್ನು ಹಾಡಿ. ಒಬ್ಬ ಮುತ್ತೆ ಹೇಳ್ಯಾನಲ್ಲ, ಸುಖ ಕೊಟ್ಟ ದೇವರು ಸುಮ್ಮನೆ ಯಾರನ್ನ ಇಟ್ಟಾನ, ಒಬ್ಬೊಬ್ಬರು ಬಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನಂತ. ದೇಶ ಆಳುವ ಅರಸಗ ಅಧಿಕಾರ ಕುರ್ಚಿ ಕೊಟ್ಟನತ್ತ, ಆ ಕುರ್ಚಿ ಕಾಲು ಹಿಡಿದು ಜಗ್ಲಾಕ್ ನೂರಾರು ಮಂದಿ ಕಳ್ಳರನ್ನ ಬಿಟ್ಟಾನತ್ತ. ಅವನು ಮಾಡ್ಕೊಂಡು ತಿನ್ನು ಗಂಡಗ ಎಡವಟ್ಟು ಹೆಂಡತಿ ಇಟ್ಟಾನ, ಮಾಡ್ಕೊಂಡ್ ತಿನ್ನು ಹೆಂಡತಿಗೆ ಕುಡುಕ ಗಂಡನ ಕೊಟ್ಟಾನತ್ತ. ಸುಖ ಕೊಟ್ಟ ದೇವರು ಸುಮ್ಮನೆ ಯಾರನ್ನ ಇಟ್ಟಾನತ್ತ. ಮತ್ತೆ ಎಲ್ಲಾ ತರ ಕೊಟ್ಟಿರ್ತಾನೆ ಕರೆ, ಒಂದೊಂದು ಏನಾರೇ ಒಳಗ ಇಟ್ಟೇ ಇರ್ತಾನ ಒಂದ್ ಏನ್ರಿ. ಎಲ್ಲ ಹಂಗ ಸರಿ ಸಂಪತ್ತು ಕೊಟ್ರೆ ಮತ್ತೆ ನಾವ್ ಯಾಕೆ ಹಿಂಗಿರ್ತೇವ ನೋನ್ ಹಡ್ಡೆ, ನಾವು ಅವ್ನ ನೆನ್ಸಂಗೇ ಇಲ್ಲ. ಸರಿ, ಏನೇನ ಮಾಡ್ತಾಳ ಏನೇನಿಲ್ಲ ನೋಡು ನಿನ್ನ ಹಾಕಿ.
ನೋಡಿ, ನಾ ನೀರು ತುಂಬಿಲ್ಲ, ಇಟ್ಟ ಆಶೆ ಆಗ್ಯಾನಲ್ಲ, ಒಂದ್ ಕೆಲ್ಸ ಮಾಡಲ್ಲ ಏನಿಲ್ಲ, ಬರೇ ಒಣ ತಿರ್ಗ್ಯಾಡಂದ್ರ ತಿರ್ಗ್ಯಾಡ್ತಾನ 3 ತಾಸ್. ಐತ್ರ ಹೆಣ ಎತ್ಲಿ, ಹೆಂಡಿ ಕಸಾನು ಮಾಡಿಲ್ಲ, ಹಂಗೆ ಹೋಗ್ಯಾನ. ಬಂದಂದ್ರ ನಾನ್ ನನಗರ ಇವ್ನಿಗೆ ಕಟ್ಕೊಂಡನ್ ಹಿಡಿ ಬರೇ ಇದೇ ಆಗೇತ್ ನೋಡ್. ಅವಂದು ತೊಳಿಯುದು, ಈ ಕಡೆ ಎಮ್ಮಿಗಳದು ತೊಳಿಯುದು, ಸಾಕ್ ಸಾಕ್ ಆಗೇತ್ ನನಗರಿ.
ನಡಿ, ನೋಡತಕ್ಕ ಆ ಸುಳಿ ಮಗನ ಜೋಡ ಕದ್ದಿ ಕಡ್ದ್ನ್ಯಾ, ಇನ್ನು ಈಕಿ ಜೋಡ ಕದ್ದಿ ಕಡಿಬೇಕ. ಈಕಿ ಏನತ್ತಾಳ ಏನೋ ಏನ, ಅವ್ನು ನನಗೂ ಸಾಕಾಗೈತೆ. ಅವನು ಅಕ್ಕಿನ ಹಸ್ತಾನ ಅವ್ನು ಮಾಡ್ಲಕ್ಕ, ನೀ ನನಗ ಮಾಡ್ತಾಳ ಅಕ್ಕಿ. ಎಷ್ಟೊತ್ತು ಮಾಡ್ಬೇಕು ಉಮ್ರ ನಾ ರೀ. ಒಮ್ಮೊಮ್ಮೆ ಆಕಿ ಹಚ್ಚಿ ರುಬ್ಬಿದಾಗ ಅವಾಗ ಬರೋಬ್ಬರಿ ಇರ್ತಾಳ ಆಕಿ. ಹಂಗ ಮಾಡ್ತೀನಿ ನಾನು. ಏನ್ ಮಾಡತ್ತಾಳ ಈಕೆ? ಹ್ಞೂ, ಹೋಗಿ ಬಂದು ಸಾಕಾತಪ್ಪ ಅವ್ನು ಹಾಡಿ. ಏ, ಏನ್ ಮಾಡತ್ತೆ? ಸಂತಿ ಮಾಡ್ಕೊಂಬಂದ ಚಲೋ ಒಯ್ದನ. ಏಯ್, ಕೆಂಚಕ ಹೋದ್ರಬೇಕು ಏನ್ ನಿನಗಿನ್ನ?
ಬಂದ್ಯಾ ಬಾ, ಒಂದ್ ಎಟ್ಟತನ ಐತಲ್ಲ ಹೋಗಿ, ಪುಣ್ಯಕ್ಕೆ ಈಗಾರ ಬಂದೆಲ್ಲ, ಬರ್ತಾನಿಲ್ಲತ್ ಮಾಡಿದ್ದಾನ, ಪಿರಿ ಪಿರಿ ತಿರ್ಗಾಡ್ಕೊತ ಹೋಗ್ಕಾನತ್ ಮಾಡಿದ್ದೆ.
ರಿಪಿರಿ ಏನ್ ಹೊಕ್ಕ ತಿರ್ಗಾಡ್ಕೊತ?
ಇಲ್ಲ ಇಟ್ಟತನ ಯಾಕ್ ಮಾಡಿ ಹೇಳಿ?
ಅಲ್ಲಿ ಒಬ್ಬ ಲವಾಡ್ ಗಂಟೆ ಬಿದ್ದಿದ್ದಾಳ.
ಯಾರ
ಅವ ಅದಾನ ಬಿಡ, ಅವನ ವಿಷಯ ನಿನಗೆ ಎದಕ್ ಬೇಕು? ಅದಕ್ಕ ತಡ ಆತ.
ಏನಾರ ಕೇಳ ಏನಾರ ಹೇಳ್ಕೊತ.
ತಗೋ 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 ಇನ್ನ. ಏನಾರ ಅದು ಒದರ್ಕೋತ ಹೊರ್ಕೋತ.
ಏ ನಿನ್ ಹೆಣ ಎತ್ತಲಿ, ನಾ ಏನ್ ಹೇಳಿದ್ದೆ, ನೀ ಏನ್ ತಗೊಂಬಂದಿ?
ಮತ್ತೆ ಹತ್ರನ ತಂದನಲ್ಲ.
ಏನ್ ತಗೊಂಬಂದಿ? ನಾ ಸಕ್ರಿ ಚಾ ಪುಡಿ ಹೇಳಿದೆ ಇಲ್ಲ?
ಬಿಟ್ಟು ಬನ್ನಿ.
ಏನಿನ ತಲಿ ಐತಿ ಮತ್ತೇನೈತಿ?
ಹೊಕ್ಕರ್ಕಪ್ಪ
ತಲೆ ತಗೊಂಡ್ ಹೇಳ್ತೀನಿ ನೋಡ್ ನೀನು ಒಂದ್.
ಈಗ ಹೋಗ್ಲಿ, ತೊಗೊಂಬರ್ಲಿ ಬೇಡ ಈಗ.
ನೀ ಹೋಗುದು ಗೊತ್ತೈತೆ ನನಗ, ಹೋದಿತ್ತಿಕೋ ಈಗ ಮತ್ 4 ತಾಸ ಆ ಕಡೆ ಹೋಗ್ತಿ.
ಹಾ, ಒಂದ್ ಲೇಟ್ ಆಗೋದು ನೋಡಪ್ಪ ನಮ್ದು.
ಏನ್ ಲೇಟ್ ಆಕೈತಿ? ಮನ್ಯಾಗ ಒಂದ್ ಕೆಲ್ಸ ಮಾಡಲ್ಲ ಏನಿಲ್ಲ.
ಏನು ಕೆಲಸ ಮಾಡುದು ನಾನ? ನಿನಕಿಂತ 10 ಪಟ್ಟು ಹೆಚ್ಚಿಗೆ ಕೆಲಸ ನಾನ ಮಾಡ್ತಾನ.
ನನ್ಕಿಂತ 10 ಪಟ್ಟು ಕೆಲ್ಸ ನೀನ ಮಾಡ್ತಿ, ಗೊತ್ತೈತ ನೀ ಎಷ್ಟ್ ಕೆಲ್ಸ ಮಾಡ್ತಿ ಅನ್ನೋದ್ ನನಗ.
ಏನ್ ಮಂದ್ ನಿನ್ ಕಣ್ಣಿಗೆ ಹೆಂಗಾರ ಕಾಣತನ್ನ?
ನೀ ಕೆಟ್ಟ ಮುಗುಲ್ಗೇಡಿ ಅದಿ, ಒಂದ್ ಕೆಲ್ಸ ಮಾಡುದಿಲ್ಲ ಏನಿಲ್ಲ.
ಕೆಲಸ ಮಾಡಿದ್ರು ಮಾಡೇ ಇಲ್ಲ ಅವ್ರಿಗೆ ಮಾಡುದೇನಿನ್ನ.
ನಿನ್ ಜೋಡಿ ಮಾತಾಡತ್ತೀನಲ್ಲ, ನನ್ ತಲಿ ನಾನೇ ಹೊಡ್ಕೋಬೇಕ.
ಬಿಡ್ಲೇನೋ ಒಂದ್ ಇರ್ತ ಮಗ ಹೆಚ್ಚಕ ಮಾತಾಡ್ಕೋತ. ಏನು ಹ್ಞೂ ದಿನ ಹೊತ್ಕೊಂಡ್ರೆ ಹೊಡ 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 ಒದರಿ ಬದ್ರಿ ಸಾಕಾಗೋದಪ್ಪ ನಾವು ನಡಿ. ದಗದ ಮಾಡುದು ಅದು ಅದ್ರ ಅದೊಂದು ಪಾಲಾದ್ರೆ ಇದೊಂದು ನನಗೊಂದು ಬ್ಯಾರೆದೊಂದು ಪಾಲಿದು. ನೀರ್ ತರಕ್ ಹೋದ್ರ ಗಪ್ನಿ. ಏನಪ್ಪ ಅವ್ನ ಮುಕ್ಕುಳಿ ಒಂದು ಬರೇ ಉರಿದ ಮಾಡ್ದ ಸ್ವಲ್ಪ ಸ್ವಲ್ಪ ಅಡ್ಡಾಗಿ ಬಿಡು ಇಲ್ಲಿ. ಅದಕ್ಕೆ ಏನಾಗತ್ತೋ ಏನಿಲ್ಲೋ ಸುಮ್ಮ ಇರಾಕ ಆಗುದಿಲ್ಲ. ಅವ್ನ ಹಡ್ಡಿ ಅದಕ್ಕೆ ಏನು ಮಾಡಿರಂಗಿಲ್ಲ ನಾವು. ಅದು ನಮ್ಗೆ ಇನ್ನ ಕಾರಣ ಕಾಡ್ತತ್ತ ನಾವು.
ಈಗ ಸುಖ ಆಗ್ತಪ್ಪ ನೋಡ. ದೇವ್ರ ಎಲ್ಲೆಲ್ಲಿ ಸುಖ ಐತ ನೋಡ. ಹಿಂಗ್ ಮುಕ್ಕೊಂಡ್ರು ಅಲ್ಲಿಲ್ಲ, ಹಿಂಗ್ ಮುಕ್ಕೊಂಡ್ರು ಅಲ್ಲಿಲ್ಲ. ಈಗ ಸ್ವಲ್ಪ ಗಾಳಿ ಬಿಡ್ಲತ್ತ ನೋಡ. ಇನ್ನೊಂದು ಹೆಚ್ಚಿನ ಹೋಗುತ್ತೆ ನೋಡ.
ನೀರ್ ತಂಬಾತು ನೀರ್. ಏನ್ ಕೆಲ್ಸ ಮಾಡ್ ದನದ ನೀವ, ಕಂಟ ಕಡ್ದ ಅಂಟಿ ಹಾಕತಾನ. ಇವ ಏನ್ ದಿನ ದಿನ ಗಮ್ಮತ್ ನಡ್ಸ್ಯಾನ. ಮೊನ್ನೆ ನೋಡಿದ್ರ ಕಾಲ್ ಮ್ಯಾಗ ಮಾಡ್ ಮಕ್ಕೊಂಡಾನ, ಇವತ್ ನೋಡಿದ್ರ ಕುಂಡಿ ಮ್ಯಾಗ ಮಾಡ್ ಮಕ್ಕೊಂಡಾನ.
ತಡಿ, ನಿನ್ನ ಮಾಡ್ತೀನಿ. ನಿಂದ ಎಕಡೆ ಕುಂಡಿ ಮ್ಯಾ ಮಾಡ್ಕೊಂಡಿದ್ದೆ ನೋಡು. ಇವ ಇದು ಎಕಡೆ ಹಲ್ಲಿ ಜಿಗದಂಗ್ ಜಿಗಿತೈತಿ. ಇದ್ರ ಕುಂಡಿ ಐತಿ ಏನು ಕೊಡ್ಡ ಐತಿ? ಈಗ ಮಾಡ್ತೀನಿ ನಿಂದ.
ಅಯ್ಯಪ್ಪ ಮುಕ್ಕುಳಿ, ಓಯಪ್ಪ, ಅಯ್ಯಯ್ಯವ್ವ ಅಯ್ಯಯ್ಯವ್ವ, ಏ ಹಿಂಗ್ಯಾಕೆ ಹೊಡೆದ ಅವನು ಕರ್ಬರ್ರಿಕಿನ. ಅಯ್ಯಪ್ಪ ಮುಕ್ಕುಳಿ, ಅಯ್ಯವ್ವ.
ನನಗೆ ಹಿಂಗ್ಯಾಕ್ ಹೊಡ್ದಿ ಅಂತ ಕೇಳ್ತ್ಯಾ ನೀ? ಇಲ್ಲ, ಮುಕ್ಳಿ ಮ್ಯಾಂಗ್ ಮಾಡ್ ಮಕ್ಕೋತಾರ, ಸ್ವಲ್ಪರೇ ಮಕ್ಕೊಳ್ ಪದ್ಧತಿ ಐತಿಲ್ಲ. ನಿಮ್ ಮನ್ಯಾನವ್ರು ಒಟ್ರು ಹಿಂಗೆ ಮಕ್ಕೋತಾರ ನೀವ? ಹಾ, ನಾಯಿ ಬಂದ್ ಬಿಟ್ರ ಇನ್ನೊಂದಿಟ್ ಬಿಟ್ರ ನಾಯಿ ಬಂದ್ ಹುಚ್ಚ ಹೋಗ್ತಿದ್ದ ನೀನ್ ಮುಕ್ಳಿ ಮ್ಯಾಗ.
ನಾ ಏನು ಹುಚ್ಚು ಹೋತಾವ ನೀನ? ಮೊದಲ ಮುಕ್ಕುಳಿ ಬ್ಯಾನ ಆಗೈತ್, ನಾ ಓದಾಡಕತ್ತನ. ಅಯ್ಯಪ್ಪ, ಅಲ್ಲಿ ಹೊಡೆದಿಲ್ಲ ನೀ ಮುಕ್ಕುಳಿ. ಏ ಏ ಒಂದು ಸ್ವಲ್ಪ ಗಂಡ್ರ ಮ್ಯಾಗ ಕಾಳಜಿ ಎಂಬುದ್ರ ಐತೆ. ಏನು ಏನು ಮನಿ ಬಡದ್ರ ಮುಕ್ಕುಳಿ ಎದಕ್ ಬರ್ತತೆ ನಿನ್ನದ? ಇದು ಏನು ಕಲ್ಲು ಮಾಡಿ ಅಯ್ಯಪ್ಪ ಮುಕ್ಕುಳಿ ಒಂದ್ ಸ್ವಲ್ಪ ಹಿಡಿದ್ರೆ ನೋಡ ಏನಾಗೈತಿ ಇಲ್ಲಿ, ಮುಟ್ಟರೆ ನೋಡ ನಿನಗ ಗೊತ್ತರೆ ಆಕತ್ತೆ. ಏವಾ ಇದು ಆದವ್ರಿಗೆ ಬ್ಯಾನಿ ಗೊತ್ತದ, ನಿನಗ ಹೆಂಗರೆ ಮನಸ್ಸು ಬತ್ತು ಪಡಿಲಕ್ಕರೆ. ಅಯ್ಯಯ್ಯವ್ವ ಅಯ್ಯಪ್ಪ,
ನೋಡ್ ಹೆಂಗ್ ಅಳ್ತಾ ನೋಡ್, ಚಿತ್ತಿ ಮಳ್ಯಾಗ ನಾಯಿ ಅತ್ತಂಗ ಅಳಾತಿಯಲ್ಲ ನೀನ. ಏಯ್ ನೀನ ಹಿಂಗ್ಯಾಕ ಆತಿಯದ ಹೆಂಗಸರಂಗ? ನೀರ್ ತಂದಿನ ಅಲ್ಲಿ ಕುಡಿ ಮೊದಲೇ. ಏ ಆತ ಬಾಯಿ ತರತ್ನಿ.
ಏ ಯವ್ವ,
ಮುಚ್ಚಿತಿಲ್ಲ ಬಾಯಿ. ಬಾಯಿ ಮುಚ್ಚಿದ್ರೆ ಕಟ್ಟಿಗೆ ತುರುಕ್ತೀನಿ ನೋಡು ಬಾಯಾಗ. ಬಾಯಿ ಮುಚ್ಕೊಂಡು ನೀರ್ ಕುಡಿ ಈಗ. ಅಟ್ಟೆ.
ಬಾಯಿ ಮುಚ್ಚಿದ್ರೆ ನೀರ್ ಹೆಂಗ್ ಹೋಗ್ತಾವ?
ಆ ಎಲ್ಲ ಆತ. ಕುಡಿ ಈಗ ನೀರು.
ಏ ಇದು ಹಾಕ್ಲಿ ಅದಕ್ಕ?
ನಾಲ್ಕು ಬಾಯಿ ಇಲ್ಲಿದೆ.
ಏ ಯವ್ವ, ಮುಕ್ಕಳಿ ಬ್ಯಾಡ ಆತತೆ.
ಮತ್ತೆ ಕೇಳ್ತಿಲ್ಲ ನಿನ್ನ ಬಾಯ ಕಟ್ಟಿಗೆ ತುರುಕ್ತೀನಿ ನೀನ್ ನೋಡ್ ಮತ್ತೆ ಒಳಗಡೆ ಅಂದ್ರೆ ನೀ. ಬಾಯಿ ಮುಚ್ಕೊಂಡು ನೀರ್ ಕುಡಿ, ನಾ ಹೇಳ್ತೀನಿ ನಿನಗ. ಅಟ್ಟೆ ನಾಟಕ ಮಾಡೋದಿಲ್ಲ ನಾ. ಮೈ ಕುಸನ ನೋಡಿ.
ನನ್ನ ಸಂಕಟ ಯಾರಿಗೆ ಹೇಳಿ? ಬ್ಯಾಡ ಆತತೀನಿ.
ಯಾರಿಗೆ ಹೇಳಿ? ನಿನ್ ದೋಸ್ತರು ಹೇಳೋಗ. ಮಾತ್ ಮಾತಿ ದೇಶ ದೇಶ ನನ್ ದೇಶ ನೀ ಏನ್ ಕೇಳ್ತೈತಿಲ್ಲ ಅವ್ರಿಗೆ ಹೇಳೋಗ.
ಈಗ ತೋರ್ಸ್ಕೊಂಡ್ ಬರಕ್ ನಡಿ ಈಗ.
ಏನ್ ತರ್ಕೊಂಡ್ ಬರ್ತೀನ?
ಡಾಕ್ಟರ್ ತಗ ನಡಿ ಹೋಗುಣ ಈಗ.
ಏ, ನಾ ಬರಲ್ಲ, ಹೋಗ್ ನೀನೆ. ಹೋಗಿ ಆ ಕಡೆ ನೋಡು.
ಈಗ ಬಾ ಅಂತ ಹೇಳ್ತೀನಿ ಈಗ, ಹೊಡೆದಿ ಮತ್ತೆ ನೀನ ಈಗ.
ಹ್ಞೂ, ನಾನೇ ಬರ್ತೀನಿ. ನಿಂಗೆ ಮಾಡಕತ್ತಿತ್ತು, ಇನ್ನೊಂದ್ ಎರಡು ಹಾಕಿ ಗುದ್ದುತ್ತೀನಿ ಮತ್ತೆ ನಿನಗ. ನಡಿ, ಸುಮ್ಮನೆ ನಡಿ. ಆ ದನ ಬಿಡು, ನಡಿ ಆ ಕಡೆ.
ಯಾವ್ದಾರ ತಂದಿಯ? ಅಯ್ಯವ್ವ,
ಯಾವ ದನ ತಂದಿ? ಇದ್ದಿದ್ದ ದನ ಕೊಯ್ದಲ್ಲ, ಮೈಯಾಕ್ ಬಿಟ್ಬಿಡು ನಡಿ. ಏ ಮೊದಲೇ ಹೇಳಿ.
ನಾ ಹೋಗುದಿಲ್ಲ ಈಗ.
ಹೋಗುದಿಲ್ಲ ಮತ್ತೆ ಮಾಡ್ತಿ?
ದವಾಖಾನೆ ತೋರ್ಸು ಮರಡಿ ಮೊದಲು.
ದವಾಖಾನಿಗ?
ದವಾಖಾನೆ ತೋರ್ಸು ಮರಡಿ. ಎಂತಾದ್ರೆ ಹೋಗಂದ್ರೆ ಹೋಗ್ತಾರ.
ಹ್ಮ್, ಆತ ನಡಿ.
ಅಯ್ಯವ್ವ ಯವ್ವ ಯಪ್ಪ,
ನಿಂದೆ ನಡಿ, ದವಾಖಾನಿ ತೋರ್ಸು ಮೊದಲು. ನಡಿ, ನಿಂದೆ ಅಲ್ಲಿ. ಏ, ರೋಡ್ ಮ್ಯಾಗ ಹಿಂಗೆಲ್ಲ ಓಡಾಡ್ಬೇಡ, ನನ್ನ ಮಾನವ ಮರ್ಯಾದೆ ನೀ ಕೈ ಬಡಿಗತ್ತಿನ. ಸುಮ್ ಗಪ್ಪ ಶಿರಾ ನಡಿ, ಶಿರಾ ನಡಿ, ನೀ ಶಿರಾ ನಡಿ, ನಡಿ ಖಳ ನಿಂದ್ರ ಮೊದಲ. ಹಾ.
ಯವ್ವ ಯವ್ವ ಯವ್ವ, ಮುಕ್ಕಳಿ ಬ್ಯಾಡಕತ್ತೆ, ನುಗ್ಗಿಸ್ಬೇಡ.
ಹ್ಮ್, ನುಗ್ಸಲ್ಲ ನುಗ್ಸಲ್ಲ.
ಅಯ್ಯವ್ವ ಅಯ್ಯವ್ವ
ಶಿವ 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 ಶಿವ. ನಾನ ಒಂಥರ ದೊಡ್ಡ ರೋಗಿ ಆಗ್ಬಿಟ್ಟು ನೋಡ್ ಮಾರ್ರೆ. ಯಾಕಂದ್ರೆ ಅವ್ನು ನನಗೆ 108 ಜಟ್ ಅದ. ಕಾಲು ನೋವ, ಕೈ ನೋವ, ಸೊಂಟ ನೋವ. ಯಪ್ಪ, ನಾನ ಹಿಂಗ ಅಂದ್ರೆ ಇನ್ನು ಪೇಷಂಟ್ ಯಾವ ಸುದ್ದಿ ಮಾಡುದನ? ಹೆಮ್ಮ ಸುದ್ದಿ ಮಾಡಬೇಕ. ಸುಮ್ಮ ಸುದ್ದಿ ಮಾಡಂಗಿರ ಮಾಡುದ. ಅದು ಸುದ್ದ ಹಾಕತ್ತೆ ಬಿಡ್ತೈತೆ ಅವ್ರವ್ರ ಹಣಿ ಬರ.
ಯಪ್ಪ, ಆಯೇ ಮುತ್ಯ, ಸಣ್ಣವ್ವ ದೊಡ್ಡವ್ವ.
ಏಯ್ ಮುಚ್ಚ ಬಾಯ್, ಸಣ್ಣ ಆತ ದೊಡ್ಡ ಆತ್ ನಡಿಗಪ್ಪಲೆ.
ಯಾರಿಗೆ ಹೇಳುದಪ್ಪ ನಂಬೆ ನಮ್ಗ.
ಮನ್ಯಾನ್ ಮಂದಿದೆಲ್ಲ ಹೆಸರು ತಗೋತಾನ.
ಶೆಟ್ರ, ಮೊನ್ನೆ ಅವ್ರ ರೊಕ್ಕ ಕೊಟ್ರಿಲ್ರಿ?
ನಾವ್ ಹೆಂಗ್ ಕೊಡ್ತಾನೋ ಎಂತವಂದ್ ಹೇಳಿದಿಲ್ಲ, ಅವ್ ಕೊಡ್ತಾನ ರೊಕ್ಕ ನಿನಗ.
ಏ ಭಾಳ ಸುಳ್ಳು ಅದಾನ್ರಿಪ್ಪ ಅವ.
ಈಗ ಜನನ ಸುಮಾರು ಐತಿ, ಯಾರಿಗೆ ಯಾರು ನಂಬಕ್ ಮೇಳೆ ಇಲ್ಲಿ ಒಟ್ಟ.
ಒಟ್ಟ ಇಲ್ರಿಪ್ಪ.
ಎಷ್ಟ್ ಸುಮಾರು ಆಗ್ಬಿಟ್ಟಾರ ಜನ ಈಗ ಒಟ್ಟ.
ತಗೊಳಗಂತ್ರು ಹಂಗಣ ಹಿಂಗಣ ಯಾರು ಬೇಕಾದ್ರ ಕೇಳು, ಬಾಂಡ್ ಮಾಡ್ನೋತಾರ.
ಹ್ಮ್ ಹ್ಮ್ ಹ್ಮ್
ಸುಮ್ ಬಾಂಡ್ ನೆನಪಿಗೆ ಅಟ್ಟಾರಿ.
ಹ್ಮ್.
ಏನ್ ಬಾಂಡ್ ತಗೊಳ ಏನು ಯಾರು ಪತ್ತೆ ಇಲ್ಲ ಹೋಗ್ಬಿಡ್ತಾರ್ರಿ. ಹಿಂದಾಡ್ ಕುಡ್ದು ಬರ್ನ ಹಂಗ ನೋಡ್ರಿ ನೀವು ಹೇಳ್ದಂಗ್ರಿ.
ಇನ್ನ ಜಗಳ ಮಾಡಿ ಇದು ಮಾಡಿ ಜಗಳ ಮಾಡೋಕ್ಕಿಂತ ಸುಮ್ಮ ರಂಬಿಸ್ ಏನಾರ ಮಾಡಿ ಅಪ್ಪ ಏನ ಅಂದ್ರ ರೊಕ್ಕ ಇಸ್ಕೋದ್ ನೋಡ್ ಒಟ್ಟ.
ಆಟ ಮಾಡ್ಬೇಕ್ರಿ.
ನಡಿ.
ಯವ್ವ, ನುಗ್ಗಿಸ್ಬೇಡ, ಮುಕ್ಕಳಿ ಬ್ಯಾಡಕತ್ತಿ.
ಮುಕುಳ್ದಾನ ಆಕೈತಿ, ಯಾರು ಏನ್ ಮಾಡ್ದೆ? ನಡಿ, ಪಟ ಪಟ ನಡಿ.
ರಗಡ ನನಗೆ.
ರಗಡಾತ.
ಹತ್ಕೊ ನಾನು.
ಹೊಯ್ ನೋಡುವ, ಇವ್ ಸಣ್ಣ ಕೂಸು ಹಿಂಗ ತಗೊಂಡು ನಡ್ಯಾಕ ನಿನಗೆ ದೊಡ್ಡ ಕತ್ತೆಗೆ.
ಬಗಲ ಕುಂದ್ರಬೇಡ.
ಕ್ವಾಣ ಇದು ಕ್ವಾಣ, ನಿನಗೆ ತಗೊಂಡು ನಾ ಎಲ್ಲಿ ಹೋಗ್ಲಿ?
ಹಲೋ, ಹಿಂಗ್ಯಾಂಗ್ರಿ ಶೆಟ್ರ?
ಏನಾತ ಅವಂಗ ಹಂಗ್ಯಾಕ್ ಬರಾಕತ್ತಾನ?
ಏನ್ರಿ ಮೊನ್ನೆ ಚಲೋ ತಾನೆ ಇಡ್ತಿದ್, ಏನಾರ ಆಗಿರ್ಬೇಕ್ರಿ ಇವಂಗ.
ಕೇಳು ನಾಳ ಕೇಳು ನೋಡ್ರಿ ನೋಡು ಬಾ ಅದನ್ನ ಹೇಳ ಹಿಂಗ್ಯಾಕ್ ಮಾಡತ್ತೇನವ?
ಕೇಳೋಣ ಕೇಳೋಣ ಬರ್ರಿ ಅದ. ನೋಡು ಇದಕ್ಕೇನು ಏನು ಚಲೋ ಹುಡುಗ ಹಿಂಗ್ಯಾಂಗ್ ಅಡ್ಡಾಡಕತ್ತಿದು ಏನ್ರಿ? ಈಗಿನ ದಿನಮಾನ ಭಾಳ ಇದು ಬಂದಾವಲ್ರಿ.
ಏ ಬಾಳ ಕೆಟ್ಟದ ಅವಳಿಗೆ ಒಟ್ಟ ಏನ್.
ಹೊಡ್ದಿ ಅದಕ್ಕೆ.
ಹಾ, ನೋಡ ಹೇಳ್ತಿನ, ಅಲ್ಲಿ ಮುಂದೆ ಇಬ್ರು ಯಾರೋ ದೊಡ್ಡ ಮಂದಿ ಬರಾತಾರ, ದೊಡ್ಡವರ ಅದಾರ ಅವ್ರು. ಅವ್ರ ಮುಂದೆ ಏನಾರ ಕೈಯ ಕುಸ ಅಂದಿ ಯಾಕೆ ಕೊಟ್ಟ ಬಿಡ್ತೀನಿ ಮತ್ತೆ ಹೇಳ್ತಿನ. ಹಾ, ಒಂದೇ ಬಾಯ ನನ್ ಜೊತೆ ಕೈ ಕುಸ ನಿನ್ ನೋಡ್ ಮತ್ತೆ ಕುತಿ ಹಿಡಿದು ಕೊಯ್ಕೊಂಡು ಮುರ್ದ ಮುರ್ದ ಬಿಡ್ತೀನಿ ನಿಂದ. ಹಾ.
ಹೇಳ್ಬ್ಯಾಡ್ರಿ ಹಿಂಗ. ಬಂದ್ ಬಂದ್ ಬಂದ್ರ ಗಪ್ಪ ಈಗ.
ಯಾಕಪ್ಪ ಏನಾತ ಹಿಂಗೆ?
ಅದು ರೀ,
ನೀ ಗಪ್ಪು ಗಪ್ಪಿರು ಒಂದಿಟ್ಟು ಗಪ್ಪಿರು, ಅವ್ರು ಏನೋ ಹೇಳಕತ್ತಾರ ಗಪ್ಪ.
ಏನ್ ಹೇಳ್ತಾರ?
ಏನಾತ್ವಾ?
ಅವ್ರ ಹೆಂಡಿ ಕಸ ಮಾಡಾತಿದ್ರಿ, ಕಾಲ್ ಜರ್ದ್ ಬಿದ್ದಾರಿ ಅವ್ರ, ಅದಕ್ಕ ಹಾ ರೀ.
ಹ್ಮ್ ಹ್ಮ್ ಸೊಂಟ ಸೊಂಟ ಬ್ಯಾನಾಗೈತೆ.
ಏ ಅಟ್ಟಕ್ಕೆ ಹ್ಯಾಂಗ ನೀನು ಕಾಲ್ ಜಾರ್ ಬಿದ್ದಿರ್ತೈತಿ.
ಏ ಅಪ್ಪ ಇಲ್ರಿ.
ಏಯ್ ಸುಮ್ಮನೆ ಏನಾರ ಹೇಳೋದೇನ ಹುಟ್ಟಿಸಿ
ಅದು ಏನೂ ಆಗಿರಂಗಿಲ್ಲ, ಏನೂ ಆಗಿರಂಗಿಲ್ಲ. ನಾ ಹೇಳೋದು ಕೇಳ, ಒಂಟೆ ಸೀದಾ ನಿಂದ್ರ, ಹೊಂಟೆ ನೋಡು.
ಅಯ್ಯೋ ಬೇಡ ಆಗತ್ತೆ ಯವ್ವ.
ಯಾವ ಹಾಕೊಂಡಿದ್ರಿ?
ಸೀದಾ ನಿಂದ್ರ, ಸೀದಾ ನಿಂದ್ರ, ಸೀದಾ ನಿಂದ್ರ.
ಚಪ್ಪಲ್ ಹಾಕೊಂಡ್ರೆ?
ಜರಿತಿದ್ದು ರೀ ಅವ್ ಪೂರಾ ಹಿಂಗ.
ಹಾ, ಜರಿ ಹಾಕೊಂಡ್ರಿ.
ಇಲ್ಲೇ ಡಾಕ್ಟರ್ ಅದಾರ, ಇಲ್ಲೇ ಅದಾರ ಡಾಕ್ಟ್ರು.
ಎಲ್ಲಿದಾರ್ರಿ?
ಡಾಕ್ಟರ್ ಅಂತ ಹೋಗಿ ತೋರ್ಸಂಬ.
ನಾವ್ ಊರಾಗ ಹೊಂಟೀನ್ರಿ ಈಗ.
ಊರಾಗ ಏನ್ ಮಾಡವ, ಇಲ್ಲೇ ಅದಾರ.
ಇಲ್ಲಿ
ಇಲ್ಲೇ ಅದಾರ ಊರಾಗ, ಯಾಕೆ ಹೋಗಿ ಇಲ್ಲೇ
ಹಾ
ಹಾ ಮನ್ಯಾಗ ಅದಾರೇನ್ರಿ?
ಮನ್ಯಾಗ ಅದಾರ್ರಿ?
ಅದಾರ ಅದಾರ ಮನ್ಯಾಗ ಅದಾರ.
ಇಲ್ಲೇ ಅದಾರ ನಡಿ, ಬಾಳ ಚಲೋ ಆತು.
ಆಯ್ತ್ ಹಾ
ಅದು ಆಗೈತಲ್ರಿ.
ಏನ್ ಆಗುದಿಲ್ಲ, ಸೀದಾ ನಡಿ ಒಂದಿಟ್ಟ,
ಅಯ್ಯಪ್ಪ ಯಪ್ಪ ಬ್ಯಾನ್ ಆಗತ್ತೆ,
ನಡಿ.
ಸೀದಾ ಬಾ, ನಾ ಹೇಳ್ತೀನಿ.
ಯವ್ವ ಬ್ಯಾನ್ ಆಗತ್ತೆ ಯವ್ವ.
ಏನ್ ಆಗುದಿಲ್ಲ.
ಇಲ್ಲ ರೀ, ನಾ ಕರ್ಕೊಂಡ್ ಹೋಗ್ತೀನ್ರಿ.
ಹೋಗ,
ಹಾ ಕರ್ಕೊಂಡು ಹೋಗ್, ಕರ್ಕೊಂಡು ಹೋಗ್, ಕರ್ಕೊಂಡು ಹೋಗ್.
ಹಾ ರೀ.
ಕರ್ಕೊಂಡು ಹೋಗ್ರಿ. ಏನೋ ಎಷ್ಟ್ ಸೌಕಾರ ಮಾಡ್ತಾನ ನೋಡ್ರಿ.
ಏಯ್ ನಡಿ, ಏನ್ ನೋಡ್ತೇವ ನೀನು ಇನ್ನು ಮತ್
ಇನ್ನ ಎಲ್ಲಾರ ಐತೆ ಅವ್ರ ಮನೆ?
ಎಲ್ಲಾರ ಅನ್ನಕೇನ ಇನ್ನೊಂದ್ ಐತಿ ನಡಿ.
ಯಪ್ಪ ಯವ್ವ ಯವ್ವ, ಭಾಳ ಬ್ಯಾನ್ ಆಲತ್ತೆ.
ಅಲ್ಲಿ ಡಾಕ್ಟರ್ ಮುಂದೆ ನನ್ನ ಹೆಸರು ಏನಾರ ಉಸುರು ಹೊಡ್ದಿ ನೀನು ಉಸುರ ಮತ್ತೆ ನಿಂದ್ರಿಸ್ಬಿಡ್ತೀನಿ ಮತ್ತೆ ನೋಡಿ ಈಗ ಹೇಳ್ತೀನಿ ನಾನಿಂದ.
ಏನು ನನ್ನ ಪರಿಸ್ಥಿತಿ ಹೆಂಗೆ ಐತೆ ಅಂತ ಅಲ್ಲ, ಬರುತಕ್ಕ ಬರ್ದಿ ಏನಾಗಿದೆ ಅಂತ ಹೇಳಿದ್ರಿ, ಇದೆಲ್ಲ ಹೇಳ್ಬಾರ್ದ ಅವ್ರ ಮುಂದೆ ಬರ್ದಾರ್ರಿ ಅಂತೇಳಿ.
ಏನಾಗೈತಿ? ನನ್ ತ್ರಾಸ ಆಗೈತ್ರಿ ಬಿದ್ದಿನ್ರಿ ಅಂತ ಹೇಳ. ನಾನು ಉಸುರು ಏನಾರ ನನ್ನ ಹೆಸರು ಹೊಡ್ದಿ ನೀನ್ ನೋಡ್ ಮತ್ತೆ ನಿನ್ ಕುತ್ತಿಗೆ ಮ್ಯಾಗ ಮತ್ತೆ ಕೂತ್ ಬಿಡ್ತೀನಿ ಮತ್ತೆ. ನಡಿ.
ನಾನು ಎಂತ ಹುಚ್ಚ ನನ್ನ ಮಗ ನಾನು. ಹೊಸಕ್ನ ಜಿಗಿ ಅಂದ್ರೆ ಎಲ್ಲಿ ಜಿಗಿಬೇಕಾದ? ಮ್ಯಾಲಿನ ಕ್ಯಾಪ ಹುಚ್ಚಿಲ್ಲ ನಾ. ಹಾ ಇದು ನೋಡ, ಒಂದ್ಸಲ ಟ್ರೈ ಮಾಡೋಣ.
ಆಹಾ ಆಹಾ, ಏನು ಗಂಟು ಬಿದ್ದೆ ಈ ದಿಮಾಯಿ ನೀನು.
ನೀ ಇದಿ ಮಾಯಿ.
ಯವ್ವ ಎಲ್ಲಿದಾರ ಡಾಕ್ಟ್ರ?
ಇಲ್ಲಿ ಕೂತಾರ ನೋಡ, ಅಲ್ಲಿ ಕಟ್ಟಿ ಮ್ಯಾಗ ಕೂತಾರ ನೋಡ, ನಡಿ ಗಪ್ಪ.
ಇವಂತ ಡಾಕ್ಟ್ರ್ ಎಮ್ಮಿಗೆ ಸೂಜಿ ಮಾಡಾರ್ತಿದಾರು. ಯಪ್ಪ ಯವ್ವ,
ಎಮ್ಮಿ ಯಾಕ ನೀ ಮೀನೇನ್ ಪೂಜೆ ಮಾಡ್ತಾರು?
ಡಾಕ್ಟರ್ ಅಂದ್ರೆ ಒಟ್ಟು ಮಣಿ ಇರ್ತೈತಿ, ಒಂದು ಕುರ್ಚಿ ಹಾಕಿರ್ತಾರ.
ಮತ್ತ ಗುಡ್ಸಲ್ ಐತೇನು?
ಕಟ್ಟಿ ಮಾಡ್ಯಾನಲ್ಲ ಇವ. ಅಗದಿ ಇದ್ರಾಗ ಔಷ್ ಹೋಗ್ಬೇಕು ಈ ಕಟ್ಟ್ಯಾಗ ಇವಂದ.
ಏಯ್ ಏನು ಅನ್ಬೇಡ ಸುಮ್ಮ ಏನೇನ.
ನನಗೆ ಆರಾಮ್ ಮಾಡ್ತಾನೋ ತಾನ ಆರಾಮ್ ಮಾಡ್ಕೊತಾನ. ಸಾಬ್ರ ಆರಾಮಿಲ್ಲನ್ರಿ?
ಇಲ್ಲ, ಆರಾಮ.
ನನಗ ನೋಡ್ರಿ
ಹಾ, ಬಾ, ಕೊಂಡು ಕೊಂಡು. ಏನಾಗಿತ್ತು? ಕೊಂಡು ಕೊಂಡು. ಸಾಕ ಸಾಕ.
ನೋಡ್ರಿ ನೋಡ್ರಿ ಈಗ ಯಪ್ಪ ಮುಗುಳಿ ಏನಾಗಿದ್ರಿ ನಮ್ದು.
ಏ, ಏನ್ ನೋಡ್ದ? ಮನುಷ್ಯ ಅಂತ ನೋಡಿದ್ರೆ ಇರಿ, ನೀ ಡಾಕ್ಟ್ರು, ನಾ ಡಾಕ್ಟ್ರು.
ನೀವು ಡಾಕ್ಟ್ರಿ
ಅಲ್ಲಿ ಹೋಗಿ ಸಾಯಿ ಕುಂಡು ಕುಂಡು ತೋರಿಸಿ ನೋಡಿ, ಏನ್ ನೋಡ್ಬೇಕ?
ಅದ ಬ್ಯಾನ್ ಐತ್ರಿ ಅವ್ರಿಗೆ.
ಓ, ಕುಂಡಿ ಬ್ಯಾನ್ ಆಗೈತೆ.
ಹಾ, ಕುಂಡಿ ಬ್ಯಾನ್ ಆಗೈತಿ.
ನೋಡ್ದು ಕೊಂಡು ನೋಡ್ದು ಕೊಂಡು. ಎಂತ ಬರ್ತೀವ ಮಾರಾಯ, ನಂದ ಕುಂಡಿ ಹರಿದು 12 ಆಗೈತಿ.
ಹಿಡ್ಕೊ ಅಂದ್ರೆ ಫೋನ್
ಹಿಡ್ಕೊಂಡಿಲ್ಲ, ನೀ ತೋರ್ಸು.
ಹಾ, ಇವ್ರು ಯಾರು?
ಬರೀ ಹೆಂಗ ನೋಡ್ರಿ. ನಾನು ಹೇಳ್ತೀರಿ ಕಾಸ ಕಾಸನ ರೀ.
ಕಾಸ ಹೇಳ್ತಿ.
ಹ್ಞೂ ಕಾಸ ಕಾಸ ಕಾಸು ಹೇಳ್ತೀನಿ ರೀ.
ಹಾ ಹಾ ಹಾ, ನಾ ಏನು ನಾನು ಹೇಳ್ತೇನೆ ಹೆಸರಾಗಿ ಹೇಳ್ತೇನೆ.
ಹಿಂಗ ಮಾಡಿರ್ತಾರ್ರಿ. ಏನ್ ಮಾತಾಡ್ತೀರಿ? ಮೊದಲು ನನ್ನ ಗಂಡಗೆ ಆರಾಮ ಮಾಡ್ರಿ.
ಹಾ, ಆತ ಆತ ಆತ.
ಆರಾಮ ಮಾಡ್ರಿ. ಇದ್ರಿ
ಏನಾಗಿತ್ತು ಬಾ?
ಅದು ರೀ, ಹೆಂಡಿ ಕಸ ಮಾಡತ್ತಿದ್ದೆ ರೀ.
ಹಾ,
ಮಾಡಾಕ ಜರ್ದ್ ಬಿದ್ದಾರಿ, ಕುಂಡಿ ಬ್ಯಾನ್ ಆಗ್ಯಾದ.
ಎಲ್ಲಿ ಬಿದ್ದ?
ಹೆಂಡಿ ಕಸ ಮಾಡಾಕ ಜರ್ದ್ ಬಿದ್ದಾನ್ರಿ.
ಅಲ್ಲೇ ಅಲ್ಲೇ ಬಿದ್ದ ಹಂಗ್ಯಾಗ.
ಹಾ ರೀ, ಹಾ, ಹೆಂಡ್ಯಾ ಬಿದ್ದಾನ್ರಿ, ಮುಕ್ಳಿ ಬ್ಯಾನ್ ಆಗೈತ್ರಿ.
ಹಾ, ಮುಖ ಬೇನ ಐತೆ ಒಂದು.
ಜರ ನೋಡ್ರಿ. ಏ ತೋರ್ಸೈ.
ದಮ್ ದಮ್ ಒಂದ್ ಕೆಲಸ. ಎಲ್ಲಿ ಬೇನಾತು? ದಮ್ ಹೇಳ್ತ ನಾನು.
ಇವು ಚೂಜಿರ ದಂಡಿಗೆ ಚುಚ್ಕೊಂಡಿರಿ.
ಹೌದಲ್ಲ? ಎಲ್ಲಿ ಎಲ್ಲಿ ಏನೈತಿ? ಮುಸ್ಬಿಟ್ಟಿಪೋ. ಹಾ, ಎಲ್ಲಿ
ಅವ್ವ ಇಲ್ಲೇ ಹೊಡೆದಾರ್ರಿ. ಯವ್ವ ಹೊಡೆದಾರ್ರಿ ಅಪ್ಪ.
ಏನಂದಿಲ್ಲ?
ಬ್ಯಾಡ ಐತಿ.
ಅಲ್ಲ, ಏನೋ ಆಗಲ್ಲ.
ಏನಿಲ್ಲ, ನೀವು ಎಂತ ಡಾಕ್ಟ್ರಿ? ಯಾಕೆ ಇಲ್ಲಿ ಬಿದ್ದಾನ ತಂದ ನೋಡ್ರಿ.
ಆತ ನೋಡ್ತಾನ. ಎಲ್ಲಿ ಏನೋ ಮರ ಆಕಿ ಹಿಂಗೆ ಮಾಡ್ತಾಳ.
ಹಂಗ ನನ್ನ ಜೀವನ ಹಿಂಗೈತೆ.
ಹಾ ಹಾ, ಗೊತ್ತಾಯ್ತು ಬಿಡ ಹಂಗ.
ಡಾಕ್ಟ್ರ, ನನ್ನ ಗಂಡ ಅದಾನ ನೋಡ್ರಿ, ಆರಾಮ್ ಮಾಡ್ರಿ. ಈ ಜನ್ಮದಾಗ ಇಂಥ ಗಂಟು ಬಿದ್ದಾಳ.
ಹೌದೌದು, ಇಲ್ಲಿ ಬಿಡು.
ಈ ಮಕ್ಕಳೇನ್ರಿ?
ಹಿಂಗೆ ಮಕ್ಕೋ, ಹಿಂಗ ಹಿಂಗೆ ಹಿಂಗೆ ಮಕ್ಕೋ ಹೇಳ್ತಾನೆ.
ಹೆಂಗ್ರಿ?
ಮಕ್ಕೋ
ಯಪ್ಪ ಯವ್ವ
ಅಟ್ಟ ಮಕ್ಕೋ ನೋಡ್ತಾನ.
ನೋಡ್ರಿ,
ಇಲ್ಲಿ ಏನೋ ಕಾಣವತ್ತ
ಕಳಿತೀರೇನ್ರಿ?
ಅಲ್ಲ, ಇದು ಕಚ್ಚಿ ಅಲ್ಲ, ಏನಾಗಿರ್ಬೋದು?
ಕಳೆಯಂಗಿಲ್ಲ. ಯಪ್ಪ ಯವ್ವ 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 ಯಪ್ಪ ಯವ್ವ ಯಪ್ಪ ಯವ್ವ ಸಾಕ್ ಬಂದು.
ನನಗೆ ಗೊತ್ತೈತಿ, ಈ ತೀರ್ಮಾನ ಗೊತ್ತೈತಿ, ನನ್ನ ಕಾಲ ಹೋಗುತ್ತೆ.
ಏ ಬ್ಯಾರೆ ಡಾಕ್ಟ್ರ್ ಯಾರು ಅದಾರ ನೋಡ.
ಯಾಕೆ ಬೇಡ, ಯಾಕೆ ಬೇಡ. ಇಲ್ಲಿ ಏನು ಸೌಂಡ್ ಬರತ್ತಲ್ಲೋ, ಹೆಂಗ್ ನೋಡ್ಲಿ ನಾನು?
ಬರ್ತದ.
ಏನ್ ಚೆನ್ನಾಗಿದೆ ಬಾಯ್ ನೀನು.
ಏ ಯಪ್ಪ, ನಾನು ರೋಡ್ ಬ್ರೇಕ್ ಮಾಡ್ಯಾರ ಯಪ್ಪ, ಮ್ಯಾಲ ಕುಳಿತಿ.
ಇನ್ನು ಕೆಲವು ಆಗ್ತದೆ. ಏನಾಗಿರ್ಬೋದು ಇಲ್ಲಿ?
ಓ ಬಿದ್ದಾನ್ರಿ ಚಂದ ನೋಡ್ರಿ. ಹಿಂಗ್ಯಾಕ ಡಾಕ್ಟರ್ ಮತ್ತೆ ಏನಾರ ನೀವು?
ಬಿದ್ದಾನ ಬರೇ, ಮತ್ತೇನ ಇಲ್ಲ ಇಟ್ಟಲ್ಲ ಬಿಡ, ಕಾಜು ಬಿಡ.
ಹ್ಞೂ ರೀ, ಬಿದ್ದಾನ್ರಿ, ಪೆಟ್ಟ ಹಾಕ್ಯಾರಿ.
ನಮ್ನಿ ಒಂದು ಸೂಜಿ ಬರ್ತಾರ ಬರ್ತಾರ ತಾನ ಹೋಗತ್ತಾರ.
ಯವ್ವ ಯಪ್ಪ.
ಅಳ್ಬೇಡ, ನಾನೇ ಅಳ್ಬೇಡ. ಏ ಹೊಂಡ ಯಾರು ಸತ್ತ ನೋಡತ್ತೆ.
ತೆಪ್ಪಿಗೆ ಮಾಡ್ತೀರಿ, ಕೈಗೆ ಮಾಡ್ತೀರಿ?
ನೀ ಮಕ್ಕೋ ಆಕಿ ಸೂಜಿ ಮಾಡ್ದನತ್ತ ನಿನಗ ಆರಾಮ ಆಕತಿ.
ಐ
ಅಂದ್ರ ಪಾರಿ ನೀವು ನೋಡ್ರಿ.
ಪಾಡಲ್ಲ ಬಾ ಬೇ ಕುಂಡ್ರು.
ಏ ಮಾಡ್ಸ್ಕೊ ಚೂಜಿ.
ಹೋರಿ ಹೋರಿ, ನೀವು ಬೇಡ ಅವನು ಬೇಡ.
ಏ ನೀ ಮಾಡ್ಸ್ಕೊಂಡ್ರೆ ನನಗ ಆರಾಮಾಗತ್ತ, ಮಾಡ್ಕೋ.
ಏ ಹೋಳ ಹೋಳ ಹೋಳ, ಹಿಂದ್ ಮಾಡ್ತಾರ ಹೋಳ.
ಮತ್ ನೋಡ್ಲ ಸೂಜಿ ಎಲ್ಲಿ ಮಾತ್ರಕ್ಕೆ ಏನ್ ಹೇಳ ಏನ?
ಆ ಮುಕ್ಕಳಿ ಮಾಡ್ತೇನೆ ಅಂತ ಹೇಳ್ಬೇಕ ನೀವು.
ಮತ್ತ ಅಲ್ಲೇ ಬೇನೈತೆ ಅಲ್ಲೇ ಮಾಡ್ತಾನೋ ಬಿಡ.
ಹೊಳೆ ಹೊಳೆ ಬೀಳ.
ಎಲ್ಲೇ ಬರ್ತಿಲ್ಲ ಮುಂದೆ ಮುಂದೆನೆ ನಾ ಹತ್ತಿದ ಚಿಂತೆ ಅಂದಾಗ ಅಟ್ಟ ಬಿಡ.
ಗಪ್ಪ ಯವ್ವ ಗಪ್ರಿ.
ಅಳಬೇಡ ಅಳಬೇಡ ಅಳಬೇಡ
ಯವ್ವ ಯವ್ವ ಯವ್ವ
ಅಳ.
ಯಪ್ಪ ಎಲ್ಲೇನ್ರಿ
ಏನ್ ಮುಗಿತಲ್ಲ ಒಂದ ಕರ್ತೀನಿ ಮನೆ ಹೋದ್ಕ ಕಮ್ಮ ಆಕತ್ತದ. ಯಾರಿಗ್ ಗೊತ್ತ ಕಮ್ಮ ಹಾಕತ್ತು ಮತ್ತೆಲ್ಲ ಹೆಚ್ಚಾಕತ್ತು.
ಏನೋ ಅಂದ್ರಲ್ಲ
ಏನಿಲ್ಲ ಕಮ್ಮ ಆಕತ್ತ ಹೇಳಿ ನೀವು.
ನಮ್ಮ
ಹಾ ಅದ್ ಚಂದ ಗುಮ್ಮಿನ ಗುಮ್ಮಾಕ್ ಫೇಮಸ್ ನ. ಹಾ ತಂಪಾತಿಲ್ಲ ನಮ್ಗೊಟ್ರ ತಂಪ್ ಮಾಡಿವ್ರ ಹಂಗ ಹೊಂಟ್ರಲ್ಲ ಇಬ್ರು ಗಂಡ ಅಂತ ಕೂಡಿ.
ತಂಪಾದಂಗ ಆಯ್ತು ನೋಡ್ರಿ. ಹೌದ್ರಿ,
ಅವನಿಗೆ ತಂಪ್ ಮಾಡ್ ತಂಪ್ ಮಾಡ್.
ಹಾ
ನಿನ್ನ ಅಂತಕ್ಕಿದ್ದ ನೀನು ಕೊಡು.
ನನ್ ಬಲ್ಲಿ ಇಲ್ಲ.
ಏಯ್ ಪಿಜ್ಜಾ ಕೊಡ್ತಾರೆ ಪಿಜ್ಜಾ.
ನನ್ ಬಲ್ಲಿ ಇಲ್ಲ.
ಇನ್ನೇನ್ ಬಂದ ಕೊಡ್ತೇವಲ್ರಿ.
ಏಯ್ ಎತ್ತ ಬಾಯಿ ಕೊಟ್ಟೋರೆ.
ಏ ಕೊಡು ರೊಕ್ಕ ಕೊಡು.
ಎರಡು ಕೊಡ್ಬೇಕ್ರಿ?
120
120?
ಬೇಕಲ್ಲ ಮತ್ತ ಸುದ್ದ ಒಂದು ನೈಟಿ ಬೇಡ ಮಕ್ಕಳ್ರೆ. ಹಾ ಹಾ 120.
ಒಂದ್ ಸೂಜಿ 120 ರೂಪಾಯಿ.
ಬಾಯಿ ಆದ್ರೆ ಸೂಜಿ ಸಾಂದ್ ಇರ್ಬೋದು, ಕಿಮ್ಮತ್ ಎರಡು ತಗರ್ದ.
ಏ 20 ರೂಪಾಯಿ ಕೊಡ ಅವಂಗ.
ಹಾ 20
ಹಾ 20 ರೂಪಾಯಿ.
ಹಾ
ನಾನೇನ ಏನ್ ಮಾಡ್ರಿ? ನಾನೇನ
ಏನ್ ಮಾಡಿ doctor?
ಏನ್ ಡಾಕ್ಟ್ರೆ ಏನ್
I am special doctor.
ಎಟ್ರ ಸ್ಪೆಷಲ್ ಟ್ರಿಷಲ್?
ಸ್ಪೆಷಲ್? ಎಮ್ಮಿ ಸೂಜಿ ಮಾಡಾರತ್ತಿದ್ದೀನಿ.
ಮತ್ತ ನೀ ಎಮ್ಮಿನ ಇದ್ದಂಗಿದೆ ಅಲ್ಲ, ಹಂಗ ನೋಡಾಕ ದಾಡ್ಸಿದ ಅದಕ್ಕೆ ಏನಿ ಆತಿರುವ. ಈಗ ಹೆಂಗ್ ಮಾಡ್ತೀರಿ? ಫೋನ್ ಪೇ ಮಾಡ ಸುಟ್ಟಿ ಅಲ್ಲಿ ಫೋನ್ ಪೇ ಮಾಡ್ಬೇಡ್ರಿ ನೀವು.
ಫೋನ್ ಪೇ ಬ್ಯಾಡಗಪ್ಪ,
20 ರೂಪಾಯಿ
ಹಾ
ಕೊಡ್ತಾನ.
20 ರೂಪಾಯಿ 20 ರೂಪಾಯಿ 20 ರೂಪಾಯಿ ಕೊಡು.
ಹಾ ಕೊಡು ಮತ್ತ.
ಕಚ್ಕೋತಾನೆ ನೋಡಿ ಅವನ್ನ. ಹಾ ಕೊಡ ಅವಂಗ ಕೊಡ.
ಯಾಕೆ ಹಣಿಕೆ ಯಾಕೆ ನೋಡ್ತೈತಿ ಅಂದ್ರ ರೊಕ್ಕ ಗಿಕ್ ಕಂಡತಿಲ್ಲ.
ಏ ರೊಕ್ಕ ನೋಡಿಲ್ಲ ಅವ್ನು, ನಿನ್ನ ನೋಡಕತ್ತಾನ.
ಇನ್ನ 20.
ಆ ನಡಿ ಇಪ್ಪತ್ತ ಇಪ್ಪತ್ತ.
ಹಾ
ಆ ಗುಳಿಗೆ ಬ್ಯಾಡಂದ್ರೆ
ಏ ಒಟ್ಟ ಗುಳಿಗೆ ಬೇಡ, ಗುಳಿಗೆ ಇಟ್ರ ಕಮ್ಮಕತ್ತೆ.
ಇದೆಂತ ಔಷಧ ನಿಮ್ದ?
ಸ್ಪೆಷಲ್ ನೋಡ ನೋಡ ಎಲ್ಲ ಮನೆ ತಾಣ ಕೊಡಕತ್ತೆ.
ಆಯ್ತ.
ನೋಡ ನೋಡ್ ನೋಡ ನೋಡಿ ಎಷ್ಟು ನೋಡಕ ಸುಮ್ಮನೆ ಬಿಡ್ತೀನಿ.
ಯವ್ವ ಯವ್ವ. ಏ ಬಾಯಿನ ಅವನ್ ಜೋಡ ಏನ್ ನಿನ್ ಕೆಲಸ?
ಇದ್ಯಾವ ಜುಟ್ಟಿ ಮಾರಿದು ನನಗ ಕುಮ್ಮಕ್ ಬರ್ತಾಳ.
ನೀನು.
ಏನಾಗ್ಲಿ ಎಷ್ಟು ಚಾತದ ಅವಳು. ನಾವು ನಾನು ಹೋಗ್ಲಾಕಿ ಬಂದ ಆದ್ ಆದ್ ಹೋಗ್ಬಿಡು. ಆದ್ರೆ 20 ಕಂಬಿದ್ವಲ್ಲ ಮಾರ್ರೆ. ಹೇಳಿ ಮತ್ತೆ ಯಾವ್ದು ಪೇಷಂಟ್ ಬರ್ತಾನ ಅವನು. ಲೆಪ್ಪು.
ಆ ಒಳಗ ಸೂಜಿ ಮಾಡ್ದಂಗ ಮಾಡ್ದಂಗ ತಂಪಾಲತ್ತಿ.
ಮಾಡ್ದ ಮಾಡ್ದ ತಂಪಲ್ಲ ತಂಪ ನಡಿ ಮನೆಗೆ.
ನೀ ನನಗಿಂತ ಹೆಚ್ಚು ಆಕ್ಷನ್ ಮಾಡ್ತಿಲ್ಲ. ಬಾ. ಹಾ ಇರ್ಲಿ ಬಾರ ಬಾ. ಎಮ್ಮಿ ಮೇಸಿನಲ್ಲಿ.